ಯಾವತ್ತು ಬಂದಿದೆ ಇದು? 6/11. 6/11 ಏನು? 2024.
ಎಂಡೋಸ್ಮೆಂಟ್.
ಏನದು?
ಇದು ರೋಡ್ ಸೈಡ್ ಸರ್.
ವೆಬ್ಸೈಟ್ ಅಂದರೆ
ಅದು HSBR ಬರ್ತದೆ ಸರ್.
ಅದು ಏನದು? 94C ಅಲ್ಲ ಅದು?
ಹೌದು, ಅಲ್ಲಲ್ಲ, ಅದು ಆಶ್ರಯ ಯೋಜನೆ, ವಸತಿ ಯೋಜನೆ.
ಹಾಂ, ಸ್ಯಾಂಕ್ಷನ್ ಆಗಿದ್ದು.
ಹೌದು.
ಏನಕ್ಕೆ ಪೆಂಡಿಂಗ್ ಇಟ್ಟಿದ್ದಾರೆ?
ಎಂಡೋಸ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಇವತ್ತು ರಜೆ, ಯಾವತ್ತು ಬರ್ತಾರೆ?
ನೆಕ್ಸ್ಟ್ ಶನಿವಾರ.
ಒಂದು ವಾರ ರಜೆನಾ?
ಹ್ಞೂ.
ಲಕ್ಷ್ಮಣ್ ಪೂರ್ತಿ ರಜೆ ಒಂದು ವಾರ.
ಹ್ಞೂ.
ನನಗೆ ಪೂರ್ತಿ ಅವರು ಬಂದ ಕೂಡಲೇ ಪೂರ್ತಿ ಎಷ್ಟು ಫೈಲ್ ಇಲ್ಲಿದೆ, 94Cದು 94CC ಎಷ್ಟು ಫೈಲ್ ಇದೆ, ಯಾವಾಗ ಬಂದಿದೆ ಅಂತ ಚಾರ್ಟ್ ಕೊಡಲಿಕ್ಕೆ ಹೇಳಬೇಕು ಇಲಾಖೆಯಿಂದ. ಬಂದ ಕೂಡಲೇ ತಂದು ರಿಪೋರ್ಟ್ ಮಾಡಬೇಕು. ಹಾಂ, ಇಮಿಡಿಯೇಟ್.
ಇವತ್ತೊಂದು ಸೆಂಡ್ ಆಫ್ ಇತ್ತು, ಹಾಗೆ ಹೇಳಿಕೊಂಡು
ಎಷ್ಟು ದಿವಸ ಅದು?
ಸ್ಟಾರ್ಟ್ ಮಾಡಬೇಕು ಸರ್.
ಅಲ್ಲ, ಓಲ್ಡ್ ಫೈಲ್ ಎಲ್ಲ ಕಳಿಸ್ಲಿಕ್ಕೆ ಏನೋ ಪೆಂಡಿಂಗ್ ಇದೆ ಈಗ ನಮ್ಮ ಹತ್ರ.
ಒಂದು 15, 20 ಇದೆ ಸರ್.
ಈಗ ಮೆಲ್ಲ ಲಿಸ್ಟ್ ಕೊಡಬೇಕು.
ಈಗ ತಹಸೀಲ್ದಾರ್ ಲಾಗಿನಿಂದ ಅದನ್ನ ಇದು ಮಾಡಿ ವಾಪಸ್ ಕಳಿಸ್ಕೊಂಡು ಅದರಲ್ಲಿ ಸ್ವಲ್ಪ ಏನೋ ಸರ್ವೆ ನಂಬರ್ ಅದು ಇದು ಹೆಚ್ಚು ಕಮ್ಮಿ ಇದ್ದರೆ ಅದು ಮಾಡಿಸ್ಕೋಬೇಕು.
ಈಗ ಅಲ್ಲಿ ನಮಗೆ ಎಷ್ಟು ಅಕ್ರಮ ಸಕ್ರಮದ್ದು ಬಂದು ಇಲ್ಲಿ ಎಷ್ಟು ಬಂದದ್ದು ಇಲ್ಲಿಂದ ಹೋಗಲಿಕ್ಕೆ ಪೆಂಡಿಂಗ್ ಇದೆ, ಮೊದಲು ಎಷ್ಟು ಪೆಂಡಿಂಗ್ ಇದೆ ಅಂತ ಲಿಸ್ಟ್ ಕೊಡಬೇಕು. ಬೇರೆ ಅಲ್ಲಿ ಎಲ್ಲಿ ಇದ್ದಾರೆ ಅದಕ್ಕೆ?
ಬೇರೆ ಅಲ್ಲಿ ಕೆಂಪರಾಜು ಇದ್ದಾನೆ, ಅವನು ರಜೆ.
ಕೆಂಪರಾಜುಗೆ ಹೇಳಿದ್ದೀನಿ, ಈಗ ಎಷ್ಟು ಫೈಲ್ ಯಾವಾಗ ಬಂದಿದೆ ಅಂತ ಫುಲ್ ಲಿಸ್ಟ್ ಕೊಡಬೇಕು.
ಹ್ಞೂ.
ಇಲ್ಲ ಒಳಗೆ ಹೋಗ್ತಾನೆ ಅವನು ಕೂಡ. ಲಿಸ್ಟ್ ಕೊಡಲಿಕ್ಕೆ ಹೇಳಬೇಕು ಪೂರ್ತಿ ಯಾವುದು ಅಕ್ರಮ ಸಕ್ರಮ ಇದೆ, 94C ಎಷ್ಟಿದೆ, 94CC ಎಷ್ಟಿದೆ ಅಲ್ಲಿ ಬಂದದ್ದು, ಅಕ್ರಮ ಸಕ್ರಮದ ಇಲ್ಲಿ ಬಂದದ್ದು ಎಷ್ಟು ಪೆಂಡಿಂಗ್ ಇದೆ ಅಂತ ಬೇಕು. ಆ ಲಿಫ್ಟ್ ಏನು ಪ್ರಾಬ್ಲಮ್?
ಅದೇನೋ ಗೊತ್ತಿಲ್ಲ ಸರ್ ಅದು.
ಯಾರು ನೋಡ್ಕೊಳ್ಳಿಕ್ಕೆ ಯಾರು?
ಅದು ಎ ಸೈಡ್ ಸರ್, ಎ side.
S.
ಯಾರು ಎಸ್?
ನಿನ್ನೆ ಕರೆಸಿದ್ದಾರೆ ಸರ್, ಮಾತಾಡಿದ್ದಾರೆ. ನಿನ್ನೆ ಕರೆಸಿ ರಿಪೇರಿ ಮಾಡುವಾಗ ಕರೆಸಿ ಮಾತಾಡಿದ್ದಾರೆ ನಿನ್ನೆ.
ಹ್ಞೂ. ಅಲ್ಲ, ಎಷ್ಟು ದಿವಸ ಆಯ್ತು ಅದು?
ತುಂಬ ದಿನ ಆಯಿತು ಸರ್. ಮೊದಲು ಬೆಲ್ಟ್ ಹೋಗ್ಬಿಟ್ಟಿತ್ತು ಸರ್.
ಒಂದು 2 ತಿಂಗಳಿಂದ ಲಿಫ್ಟ್ ವರ್ಕ್ ಆಗ್ತಾ ಇಲ್ಲ ಅಂತಂದ್ರೆ ಕೂತ್ಕೊಳ್ಳೋದಿಲ್ಲ.
ಮೊದಲು ಬೆಲ್ಟ್ ಹೋಗ್ಬಿಟ್ಟಿತ್ತು.
94 ಯಾರು ಅವನು? ಅವನು ಬರ್ತಾನೆ. ಕೆಂಪರಾಜಲ್ಲಿ ಎಲ್ಲಿದೆ ಚೇರಲ್ಲಿ? ಯಾರು ಇಲ್ಲಿ ಬೇರೆ ಇನ್ಚಾರ್ಜ್ ನೀವಿದ್ದೀರಾ ಪಕ್ಕ?
ಅದು ಚಾರ್ಜ್ ಇಲ್ಲ ಸರ್ ಸಬ್ಜೆಕ್ಟ್.
ಇದು ಯಾವುದು ಫೈಲ್ಗಳೆಲ್ಲ ತೆಗೀರಿ ಸ್ವಲ್ಪ.
ಪ್ರಸನ್ನ.
ಎಲ್ಲ ಕಡೆ ಫೈಲ್ ತೆಗೀರಿ. ಸೈಟ್ ಹಾಕಿ, ಲೈಟ್ ಹಾಕಿ.
ಹಾಂ ಸರ್, ಇದು ಫೈಲ್ಸ್ ಮಾತ್ರ ನಾವು ಎಲ್ಲ ಕ್ಲೋಸ್ ಫೈಲ್ಸ್ ಎಲ್ಲ.
94C ಇದೆ. 94 ಸಿಯಾ?
ಹೌದು ಸರ್, 90%.
ತೆಗೀರಿ ಆ ಕಡೆ ಫೈಲ್ ತೆಗೀರಿ, ಬಂದು ಮೇಲ್ಗಡೆ ತೆಗೀರಿ, ಫುಲ್ ತೆಗೀರಿ ಬಂದು.
NEDA sir.
ಯಾವುದಿದೆ ಅದು? ಯಾವುದು ಅಂದರೆ ಯಾವುದು?
NEDA ಹೋಲ್ ಸೈಟ್ ಇದೆ.
ಅಲ್ಲ, 94C ಇದೆ. 94C ಅದು ಯಾವಾಗ ಅರ್ಜಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಯಾವಾಗ ಬಂದಿದೆ ಇಲ್ಲಿಗೆ ನೋಡಿ. 22/7, 22/8.
ಹೇಳಿ ರಿಟರ್ನ್ ಹಾಕ್ತಾರೆ ಸರ್.
ಅಲ್ಲ, ನಿಮ್ಮವರಿಗೆ ನೋಡೋದು ಯಾರು?
ನಾನು ಫೈಲ್ ಗ್ರಾಮದಿಂದ ಬರಬೇಕು ಸರ್.
ಸರ್ವೇಯರ್ ನಮ್ಮ ಇವರು
ನಾನು ಪುನಃ
ಕರೀರಿ ಅವರನ್ನು.
ಡಾಕ್ಯುಮೆಂಟ್ಸ್ ಅಶೋಕ್
ಯಾರು ಕರೀರಿ? ಅದು
711.
ನಾನು ಇನಿಷಿಯಲ್ ಸ್ಟೇಜಿಂದ ಬರಬೇಕು ಸರ್.
ಫೈಲ್ ಇದೆ ಅಂತ ಒಂದು ವರ್ಷದಿಂದ ಅದರ ಹಿಂದೆ ಹೋಗ್ತಾ ಇದ್ದಾರಂತ, ಏನು ಕತೆ?
ನಿಮಗೆ ಅವಶ್ಯಕತೆ ಇಲ್ಲ, ಬೇರೆದೆಲ್ಲ ಆಗುವ ಅವಶ್ಯಕತೆ ಇಲ್ಲ.
ಅಲ್ಲ ಸರ್, ನನ್ನದೇ ಫೈಲ್
ಏನು ನಿಮಗೆ ಒಳಗೆ ಹೋಗ್ಲಿಕ್ಕೆ ಮನಸ್ಸಿದೆಯಾ?
ನಾನು ಅದೇ ನಾನು ರಿಟರ್ನ್ ಕಳಿಸಿದ್ದೇನೆ. ಟಪಾಲಲ್ಲಿ ಬಂತು, ಅದು ಪ್ರಸನ್ನರವರಲ್ಲಿ ಉಂಟು.
ಅಲ್ಲ, ಅದು ಫೈಲ್ ತೊಗೊಂಡು ಬನ್ನಿ, ಫೈಲ್ ತೊಗೊಂಡು ಬಂದು ಕ್ಲಿಯರ್ ಮಾಡಿ.
ಅದರಲ್ಲಿ ನಾನು ಮಾರ್ಕ್ ಮಾಡಿದ್ದೇನೆ ಯಾವುದು ಯಾವುದು ನಡವಳಿ ಇಲ್ಲ ಅಂತೇಳಿ ರಿಟರ್ನ್ ಹಾಕಿದ್ದೇನೆ ಸರ್. ಅದು ನಡವಳಿ ಅದರಲ್ಲೇ ಇದೆ.
ಇಲ್ಲಿ ಸರ್ವೆ ಆಫೀಸ್ಗೆ ಫೈಲ್ ತೊಗೊಂಡು ಬಂದು ಒಂದು ವರ್ಷದಿಂದ ಹೋಗ್ತಾ ಇದ್ದಾರೆ.
ಅದು ಕಳಿಸ್ಕೊಡಿ.
2024.
ಡಿಸೆಂಬರ್.
ಹ್ಞೂ, ಹೇಳಿ. ಹ್ಞೂ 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 ಏನು ಇಲ್ಲ ಅಂತ ಬರ್ಕೊಡ್ಬೇಕಾ ಇವರು ಇಲ್ಲಿಂದ? ಹ್ಞೂ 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 ಹ್ಞೂ
ಹಾಂ ಸರ್, ಆಯ್ತು.
ನೀವೀಗ ರೀಸೆಂಟ್ ಬಂದಿರೋದು ಅಲ್ಲಿಗೆ.
ಈಗ ಅದಕ್ಕೆ ಎಲೆಕ್ಷನ್
ಈಗ ಇವರು ಇಲ್ಲಿಂದ ಏನು ಕೊಡಬೇಕು ನಿಮಗೆ? ಅಲ್ಲ, ಏನು ಕೊಡಬೇಕು ಹೇಳಿ? ಆಕಾರ ಬಂದು ಇಲ್ಲ ಅಂತ ಕೊಟ್ಟರೆ ಆಗ್ತದಾ?
ಇಲ್ಲ ಪರವಾಗಿಲ್ಲ.
ಹಾಂ ಸರಿ, ಓಕೆ, ಹೇಳ್ತೇನೆ ಅವ್ರಿಗೆ. ಕ್ಲಿಯರ್ ಮಾಡಿ ಅದು. ಹಾಂ ಸರಿ, ಕ್ಲಿಯರ್ ಮಾಡಿ ಕೊಡಿ. ಅಲ್ಲಿ ಕೊಡಬೇಕಂತಲ್ಲ ಹೇಳಿದಾರಂತಲ್ಲ, ನಿಮ್ಮ ಹತ್ರ ಮಾತಾಡಿದಾರಂತಲ್ಲ ನಿನ್ನೆ. ಯಾರು ಮೇಡಮ್ ಹತ್ರ ಕೊಡಿ, ಅವ್ರಿಗೆ ಏನು ಬೇಕೋ ಅವ್ರ ಹತ್ರ ಅದೆರಡು ಇದ್ದರೆ ಪುಟಪ್ ಆಗ್ತದೆ, ಅದು ಎರಡು ಇಲ್ಲದಿದ್ದರೆ ನೀವು ರಿಟರ್ನ್ ಆಗ್ತದೆ.
ಸರ್, ಎಂತಂತ ಹೇಳಿದ್ರೆ ಕೆಲವು
ಅಲ್ಲ, ಅಪ್ಲೋಡ್ ಆದ ಕೂಡಲೇ ಮಾಡಬೇಕು ಅಂತ ಹೇಳುದು.
ಅಪ್ಲೋಡ್ ಆದ ಅಲ್ಲಿ ಎಂಥದ್ದು ಎನ್ಕ್ವೈರಿ ಎಂತಾದ್ರು ಇದ್ದರೆ ಸರ್, ಅದನ್ನು ಇಮಿಡಿಯೇಟ್ ಹಾಗೆ ಹಾಕ್ಬೇಕು ಸರ್. ಇದು ಅಪ್ಲೋಡ್ ಆಗಿ ಸರ್, ಸ್ಕೆಚ್ ಎಲ್ಲ ಸರ್ವೇಯರ್ ಬಂದು ಸ್ಪಾಟಿಗೆ ಬಂದು ಸರ್ವೆ ಸ್ಕೆಚ್ ಎಲ್ಲ ಆದ ನಂತರ ಸರ್ ಫೈನಲ್ ಸ್ಟೇಜಿಗೆ ಒಂದು
ಆದ ಕೂಡ ಹೇಗೆ ಹಾಕೋದು?
ಇಲ್ಲ ಇಲ್ಲ, ಆ ರೀತಿ ಇಲ್ಲ, ಆ ರೀತಿ
ಸರ್ ನನ್ನದೇ ಫೈಲ್ ಉಂಟು ಸರ್, ನಾನು ತರ್ತೇನೆ ಬೇಕಿದ್ರೆ.
ಈ ಸೋಮವಾರ ತಂದು ಕೊಡಿ ನನಗೆ, ಸೋಮವಾರ ತಂದು ಕೊಡಿ.
ಸರಿ ಸರ್, ನಾನು ತಗೊಂಡು ನಾನು ತಗೊಂಡು
ಅದು ಸೇವೆ ಕೊಡಲಿಕ್ಕೆ ನೋಡಬೇಕು.
ಆ ರೀತಿ ಏನು ಆಗ್ತಾ ಇಲ್ಲಲ್ಲ, ಆ ರೀತಿ ಆಗ್ತಾ ಇಲ್ಲ.
ಎರಡು ದಾಖಲೆಗಳಿದ್ದರೆ ನೀವು ಅದನ್ನು ಪ್ಲಾಟಿಂಗ್ ಹಾಕಿ,
ಮೂವ್ ಮಾಡಬೇಕು, ಸ್ಟಾರ್ಟಿಂಗ್ ಮಾಡಬೇಕು.
ಅಲ್ಲ ಸರ್, ಸರ್ ಈಗ ಎಂತ ಅಂತ ಹೇಳಿದ್ರೆ ಸರ್, ಇವರದು ಪ್ಲಾಟಿಂಗ್ ಆದ ನಂತರ ಸರ್ ಫೈನಲ್ ಸ್ಟೇಜಿಗೆ ಒಂದು ನಕ್ಷೆಗೆ, ಒಂದು ದುರಸ್ತಿ ನಕ್ಷೆಗೆ ಒಂದು ಸೈನ್ ಹಾಕ್ಲಿಕ್ಕೆ ಹೇಳ್ತೇವೆ ಸರ್.
ಪ್ಲಾಟಿಂಗ್ ಹಾಕಿ
ಒಂದು ತಹಶೀಲ್ದಾರ್ ಇದ್ದು, ಒಂದು ಸೂಪರ್ವೈಸರ್ದು, ಒಂದು ADLR ಮತ್ತೊಂದು DDLR ಇದು ಇರಬೇಕು. ಆ ಸ್ಟೇಜಿಗೆ ಆಗುವಾಗ ಫೈನಲ್ ಅನ್ನು ಇದು ಫೈಲನ್ನು ರಿಟರ್ನ್ ಹಾಕೋದು ಸರ್.
ವಾಪಸ್ ಹಾಕೋದು, ರಿಟರ್ನ್ ಹಾಕೋದು.
ಅದು ಆ ಮ್ಯಾನ್ಯುವಲಿ ಇದ್ದಾಗ ಹಂಗಾಗಿತ್ತು.
ಅದು
ಈಗ ಆನ್ಲೈನ್ ಬಂತಲ್ಲ, ಅದೇ ಅನುಬಂಧದಲ್ಲೇ ಮ್ಯಾನ್ಯುವಲಿ.
ಅಲ್ಲಿ ಇಲ್ಲ ಸರ್, ಅನುಬಂಧದಲ್ಲೇ ಆದದ್ದು ಸರ್ ನನ್ನ ಫೈಲ್.
ಈಗ ಮೊನ್ನೆ ಮಾನ್ಯ ಇವರು ಕಂದಾಯ ಸಚಿವರು ಒಂದಷ್ಟು ಇದನ್ನು ಸ್ಪೆಷಲ್ ಇದು ಮಾಡಿ ತೊಗೊಂಡ್ರು.
ಹಾಂ
ಆವಾಗ ಒಂದು 8,000 ಮಾಡಿದ್ವಲ್ಲ, ಆ ಟೈಮಲ್ಲಿ ನಾವು ಜೆರಾಕ್ಸ್ ತಗೊಂಡು ತಗೊಂಡು ಒಂದಷ್ಟು ಮಾಡಿದ್ದೀವಿ ಸಾವಿರಾರು ಗಟ್ಟಲೆ.
ಗೊತ್ತಿಜನ ತಾಲೂಕು ಆಫೀಸರ್ ಹಿಡ್ಕೊಂತೀರ
ಹಾಂ
ಈಗ ಆನ್ಲೈನ್ ಬಂತಲ್ಲ, ಆನ್ಲೈನ್ ಈಗ ತೊಗೊಳ್ಳಲ್ಲ ಅದು, ಹಾಗಾಗಿ
ಈಗ ಗೊತ್ತಿಜನ ಸಡನ್ ಬತ್ತನ
ಸರ್ ಇಲ್ಲ ಸರ್,
ಪುಷ್ ಮಾಡ್ತೀವಿ.
ಕೊಡಿ ನನಗೆ ಫೈಲ್ ಕೊಡಿ,
ಗೊತ್ತಿಜ್ಜನ
ನಾನು ತಗೊಂಡು
ಆಯ್ತು,
ಫೈಲ್ ಕೊಡಿ, ಅಲ್ಲಿ
ಗೊತ್ತಿಜನ ನಾನು ಬರ್ತೇನೆ.
ಅದು ಮಾಡೋಣ.
ಒಂದು ಫೈಲ್ ಕೊಡಿ ನನಗೆ.
ಸರಿ ಸರ್, ನಾನು ತಗೊಂಡು ಬರ್ತೇನೆ.
ಯಾವುದು ಆ ಥರ ಹಾಕಬೇಡಿ.
ಬತ್ತ ಬತ್ತ ಬತ್ ಬತ್.
ಎರಡು ಡಾಕ್ಯುಮೆಂಟ್ ಇದ್ದರೆ ಅದನ್ನು ಕಳಿಸ್ಬೇಕು. ಆದಷ್ಟು ಸೇವೆ ಕೊಡಲಿಕ್ಕೆ ನೋಡಬೇಕು. ನೀವು ಇಲ್ಲಿ ಕೂತಿರೋದು ದುಡ್ಡು ಮಾಡಲಿಕ್ಕೆ ಅಲ್ಲ, ಸೇವೆ ಕೊಡಲಿಕ್ಕೆ. ತಿಳ್ಕೊಳ್ಳಿ ಅದನ್ನು. ನಾನೀಗ ಸರಿಯಾದ ವ್ಯವಸ್ಥೆಯಲ್ಲಿ ಮಾತಾಡ್ತೀನಿ, ದಯಮಾಡಿ ಅದನ್ನು ತಿದ್ದುಕೊಳ್ಳುವಂಥ ವ್ಯವಸ್ಥೆ ಮಾಡಬೇಕು ಸರ್. ಅದನ್ನು ನೋಡ್ಕೊಳ್ಳಿ ಒಮ್ಮೆ ಪೂರ್ತಿ.
ಓಕೆ ಸರ್.
ಅಲ್ಲಿ ಅವರಿಗೆ ಒಂದು ವರ್ಷ ಆಗಿದೆ ನೋಡಿ, ಅವರು ಬರುವುದು ಹೋಗುದು ಬರುವುದು ಹೋಗುದು.
ಹೋಯ್ತು ಸರ್.
ಕೊಡಿ ಅಂತಂದೆಲ್ಲ ಖಾಲಿ ಮಾಡಿರಿ. ಬಡವರು ಪಾಪ ಕಷ್ಟ ಪಡ್ಕೊಂಡು ಬರ್ತಾರೆ ಇಲ್ಲಿಗೆ.
PA ಬರ್ಕೊಂಡು ಬರ್ತಾರೆ.
ನೀವೆಲ್ಲ ನನ್ನ ಹತ್ರ ಬರ್ಲಿಕ್ಕೆ ಹೇಳ್ತೀರಿ. ಹಾಂ,
ಟ್ಯಾಲಿ ಇಲ್ಲ.
ಮೇಲ್ಗಡೆ ಯಾರು ಕಡೆಗೆ ಫೈನಾನ್ಸ್ ರಿಜಿಸ್ಟ್ರೇಷನ್ ಆಗ್ತಾ ಇಲ್ವಾ?
ಸರ್ ಆಗ್ತಾ ಇದೆ ಸರ್.
ರಿಜಿಸ್ಟ್ರೇಷನ್ ಆಗ್ತಾ ಇಲ್ಲ.
ಸಿಟಿಜನ್ ಆ್ಯಪ್ನ ಟೆಕ್ನಿಕಲ್ ಇಶ್ಯೂ ಇದೆ ಸರ್. ಹಂಗಾಗಿ ಅಲ್ಲಿಂದ ಯಾವುದು ಬರ್ತಾ ಇಲ್ಲ. ನಮ್ಮ ಸ್ಟಾಫ್ನಿಂದ ಆಗ್ತಾ ಇದೆ ಸರ್.
ಇಲ್ಲಿ CC camera ಇತ್ತಲ್ಲ, ಎಲ್ಲಿದೆ?
ಅದು ಆಗ್ತಾ ಇದೆ.
ವರ್ಕ್ ಆಗ್ತಾ ಇಲ್ವಾ? ಅದು
ಅದು ಆಗ್ತಾ ಇದೆ ಸರ್.
ವರ್ಕ್ ಆಗ್ತಾ ಇಲ್ಲ ಅಂತ ಕಂಪ್ಲೇಂಟ್ ಬಂದಿದೆ. CC camera work ಆಗ್ತಾ ಇಲ್ಲ. ಆಮೇಲೆ ಈ ಅನ್ಡಿವೈಡೆಡ್ ರೈಟಿಗೆಲ್ಲ ದುಡ್ಡು ಚಾರ್ಜ್ ಮಾಡ್ತೀರಿ ಅಂತೆಲ್ಲ ಕಂಪ್ಲೇಂಟ್ ಬಂದಿದೆ. ನಿಮ್ಮ ಕಡೆಯಿಂದ ಬಂದದ್ದನ್ನು ನಿಮಗೆ ಹೇಳೋದು. ದಯಮಾಡಿ ಅಂಥದ್ದನ್ನೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ನಾನು ನಿಮ್ಮ ವಿಚಾರಕ್ಕೆ ಯಾವುದಕ್ಕೂ ತಲೆ ಹಾಕ್ಲಿಕ್ಕೆ ಬರೋದಿಲ್ಲ. ಒಂದು CC camera immediate ಸರಿ ಮಾಡಬೇಕು. ಇಲ್ಲಿ ಏನು ಈಗ ವರ್ಕ್ ಆಗ್ತಾ ಇಲ್ಲ ಅಂತ ಲೋಕಾಯುಕ್ತ ಬಂದಿದೆ. CC camera immediate ಸರಿ ಮಾಡಬೇಕು. ಮತ್ತು ಅನ್ಡಿವೈಡೆಡ್ ರೇಟಿಗೆ ಬಾಕಿದಕ್ಕೆ ಎಲ್ಲ ದುಡ್ಡು ಕಂಡಾಪಟ್ಟೆ ವಸೂಲು ಮಾಡ್ತೀರಿ ಅಂತ ನನ್ನ ಗಮನಕ್ಕೆ ಬಂದಿದೆ. ಹೇಳಿದ್ದು ನಾನು, ನೀವು ಮಾಡ್ತೀರಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ. ದಯಮಾಡಿ ನಿಮ್ಮನ್ನು ತಿದ್ದುಕೊಳ್ಳಿ. ಆ ಥರ ಇದ್ದರೆ CC camera ಸರಿ ಮಾಡಿಸಿ, ಬಾಕಿದು ಯಾವುದು ಇದಿದೆ ಯಾವುದನ್ನು ಪೀಡಿಸಬಾರ್ದು, ಯಾವುದನ್ನು ಇಮಿಡಿಯೇಟ್ ಸರಿ ಮಾಡಿ ಕಳಿಸ್ಕೊಡ್ಬೇಕು. CC ಏನು ಅನ್ಡಿವೈಡೆಡ್ ರೈಟಿಗೆ ಅನ್ಡಿವೈಡೆಡ್ ರೈಟ್ ಮಾಡೋದಕ್ಕೆ ಏನಾದರೂ ಹೆಚ್ಚು ದುಡ್ಡು ಕಲೆಕ್ಟ್ ಮಾಡಿದ್ದೀರಿ ಅಂತ, ದುಡ್ಡು ಕಲೆಕ್ಟ್ ಮಾಡಿದೆ ಅಂತ ನನಗೆ ಕಂಪ್ಲೇಂಟ್ ಬಂದಿದೆ. ಅದಕ್ಕೆ ನಾನು ಬಂದಿರುವಂಥದ್ದು. CC camera immediate repair ಮಾಡಬೇಕು. ಮತ್ತು ಇಲ್ಲಿ ಯಾವುದೇ ಒಂದು ಕಂಪ್ಲೇಂಟ್ ಬರದಾಗ ನೋಡ್ಕೊಳ್ಬೇಕು.
ಇಲ್ಲ, ಈ ಸುತ್ತಮುತ್ತ
ಮ್ಯಾನೇಜರ್ ಇಲ್ಲ. ಏನಿತ್ತು?
ಆಕಾರ ಬಂದು ಕೊಡುವುದಿಲ್ಲ. ಒಂದು ವರ್ಷ ಆಯ್ತು ಸರ್.
ಏನು ಏನು ಏನು
ಆಕಾರ ಬಂದು 10 ಸೆನ್ಸಿಗೆ ಆಕಾರ ಬಂದು ಕೇಳಿದ್ದಾರೆ DA. ಇಲ್ಲಿ ಅಲ್ಲಿ ಕೊಟ್ಟರೆ ಇವರು ಕೊಡುವುದಿಲ್ಲ ಇದನ್ನು.
ಎಲ್ಲಿ ಕೊಟ್ಟರು ಅರ್ಜಿ? ನಿಮ್ಮ ಸರ್ವೆ ಡಿಪಾರ್ಟ್ಮೆಂಟ್
ನಮಸ್ಕಾರ. ಕೇಟ್ ಬಂದಾಯ್ತಾ?
ಯಾರು ಸೂಪರ್ವೈಸರ್ ಯಾರಿದ್ದಾರೆ?
ಸೂಪರ್ವೈಸರ್ ಅಲ್ಲಿದ್ದಾರೆ, ಆಚೆ ಇದ್ದಾರೆ.
ಎಷ್ಟು ಫೈಲ್ಗಳೆಲ್ಲ ಏನು ಪೆಂಡಿಂಗ್ ಇದೆ, ಏನಿದೆ, ಎಂತ ಇದೆ? ಎಲ್ಲಿ ಸೂಪರ್ವೈಸರ್ ಕರೀಲಿ
ಹ್ಞೂ.
ಇಲ್ವ ಅವರು?
ಹೊರಗಿದ್ದಾರೆ, ಹೊರಗೆ ಹೋದ್ರು ಕಾಣ್ತದೆ.
ಹಾಂ,
8 ದಿವಸ ಆಯ್ತು, ಬರೆದು ಹೋಗುದು, ಬರೆದು ಹೋಗುದು ನಿಮಗೆ.
ಅಲ್ಲ, ಯಾವಾಗ ಆಗ್ತದೆ? 2 ತಿಂಗಳ ನಂತರನ? ಇಷ್ಟು ಹೊತ್ತು ಏನು ಮಾಡ್ತಾಯಿದ್ರೆ?
ಗೊತ್ತಿಲ್ಲ, ಗೊತ್ತೋ ಬಾಯಿ ಗೊತ್ತೋ.
ನಾನು ಅದಕ್ಕೆ ಕೇಳಿದ್ದು, ಇಷ್ಟು ದಿವಸ 2 ತಿಂಗಳಿಂದ ಏನು ಆಗಲಿಲ್ಲಲ್ಲ, ಈಗ ಯಾಕೆ ಆಗೋದು? ಅದು ಇಷ್ಟು ದಿವಸ ಏನಾಯಿತು ಅಂತ ನಾನು ಕೇಳೋದು. ಏನು ಅಲಾಟ್ಮೆಂಟ್ ಪ್ರಾಬ್ಲಮ್ ಏನು ಲಿಫ್ಟ್ ಸರಿ ಮಾಡಲಿಕ್ಕೆ ಇಮಿಡಿಯೇಟ್ ಮಾಡಬೇಕು ಅದನ್ನು.
ತಾಲೂಕು ಕಚೇರಿ ಸೈಡ್,
ನೀವು ಬಾಕಿ ಜನರಿಗೆ ಕಾನೂನು ಮಾಡಲಿಕ್ಕೆ ಆಗ್ತದೆ, ನಿಮ್ಮದನ್ನು ಸರಿ ಮಾಡಲಿಕ್ಕೆ ಆಗಲ್ವಾ?
ತಾಲೂಕು ಕಚೇರಿ.
ಇಮಿಡಿಯೇಟ್ ಮಾಡಿಸಿ. ಈಗ ಎಷ್ಟು ಪೆಂಡಿಂಗ್ ಪೇಪರ್ಸ್ ಎಲ್ಲ ಇದೆ ಇಲ್ಲಿ ನಿಮ್ಮ ಹತ್ರ? ಎಷ್ಟು ಓಲ್ಡ್ ಇದೆ?
ಆನ್ಲೈನ್ ಇದನ್ನು ಆಗ್ತದೆ ಸರ್, ಆನ್ಲೈನ್ ಆಫ್ಲೈನ್ದು ಆನ್ಲೈನ್.
ಹಾಂ, ಇದೇನು ಒಂದು ವರ್ಷ ಆಯ್ತು ಅಂತ ಹೇಳ್ತಾರೆ, ಅರ್ಜಿ ಕೊಟ್ಟು ಪಡ್ತಾ ಇದ್ದಾರೆ ಅಂತ ಒಂದು ವರ್ಷದಿಂದ. ಹ್ಞೂ, ಯಾರದು ಇನ್ಚಾರ್ಜ್?
ಆನ್ಲೈನ್ ಅಂತ ಮಾಡಿದಂತ ಈಗ ಫುಲ್ ರಿಟರ್ನ್ ಆಗ್ತದೆ. ಎನಿ ಟೂ ಡಾಕ್ಯುಮೆಂಟ್ಸ್ ಅಂತ ಹೇಳಿ ಕೇಳ್ತಾ ಇದ್ದಾರೆ. ರೆವೆನ್ಯೂ ಮಿನಿಸ್ಟರ್ನ ಪ್ರಕಾರ 2 ಡಾಕ್ಯುಮೆಂಟ್ ಇದ್ದರೆ ಸಾಕು, ಪ್ಲಾಟಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ತಾರೆ.
ಹ್ಞೂ
ಆದರೆ ಇವರು ಈಗ ಎಲ್ಲ ಅನುಬಂಧದಲ್ಲಿ ಇದ್ದ ಫೈಲ್ಗಳನ್ನೆಲ್ಲ ಗ್ರಾಮಕ್ಕೆ ರಿಟರ್ನ್ ಆಗ್ತಾ ಇದ್ದಾರೆ. ಒಂದು 300 ಮೇಲೆ ಫೈಲ್ ಉಂಟು ಎಲ್ಲ.
ಹ್ಞೂ
ಒಂದು ಸೂಪರ್ವೈಸರ್ನ ಸೈನ್ ಬಾಕಿ ಉಂಟು, ಮತ್ತೊಂದು ADLRನ.
ಯಾರು ಇವ್ರು ಇಲ್ಲಿಂದ ಏನಾಗಿದೆ? ಏನು ಬನ್ನಿ, ಯಾರು ಇಲ್ಲ ಇಲ್ಲಿ ಅರ್ಜಿ ಕೊಟ್ಟು
ಆಕಾರ ಬಂದು ಕೊಟ್ಟರು, ಅದಕ್ಕೆ ರಿಪ್ಲೈ ಕೊಡುವುದಿಲ್ಲ ಅವರು. ಏನು ಅಲ್ಲಿ ಉಂಟಾ ಇಲ್ವಾ ಅಂತ ಅಷ್ಟಾದ್ರೂ ಕೊಡುವುದು ವರ್ಷ
ಎಂತ ಅಂತ ಹೇಳುದು?
2024 ಇದು ಯಾಕೆ ಮುಂದೆ ಇದೆಯಾ ಇಲ್ಲ?
ಉಂಟಲ್ಲ, 224 ಎಕರೆ.
ಅಲ್ಲಿ ಇಲ್ಲಿ ಇದೆ ಸರ್, ಲಭ್ಯ ಇಲ್ಲ ಅಂತ ಹೀಗೆ ಹೇಳ್ತಾರೆ.
ಹಾ, ಪೈಕಿಯಲ್ಲಿ ಉಂಟಾ ಇದು? P1 ಅಂತ ತಗೊಂಡಿದ್ದಾರೆ MRTC ಪೈಕಿ.
ಅದಕ್ಕೆ ಆಕಾರ ಬಂದು ಖಾಲಿ ಬರುವುದಿಲ್ಲ ಅಂತ ಅವರು ಹೀಗೆ ಬರೆದು ಕೊಟ್ಟಿದ್ದಾರೆ ನೋಡಿ ಇಲ್ಲಿ ಸರ್ ಬರೆದಿದ್ದಾರೆ.
ಅದೇ ಹೌದು ಸರ್, ಅದೊಂದು ದೊಡ್ಡ ಸರ್ವೆ ನಂಬರ್
ಈಗ ಫೋನಲ್ಲಿ
ಎಲ್ಲಿಗೆ ಫೈಲ್ ತೆಗಿ, ಫೈಲ್ ತೆಗೀರಿ ಅಂತೆಲ್ಲ ಇದು ಕೊಡ್ಬೇಕಂತ ಹೇಳ್ತಾರಲ್ಲ.
ಅಲ್ಲ, ಇದು ಕೊಟ್ಟಿದ್ದಾರೆ ಸರ್, ಇದು ಫೀ ಮಾಡಿಯೇ ಕೊಟ್ಟಿದ್ದಾರೆ.
ಇದು ಈ 10 ಸೆನ್ಸ್ ಡಿಫರೆನ್ಸ್ ಕೊಡಿ ಅಂತ ಹೇಳ್ತಾರೆ ನೋಡಿ.
ಏನು ಡಿಫರೆನ್ಸ್ ಉಂಟಂತ ಕೇಳ್ತಾ ಇದ್ದಾರೆ.
ಇಲ್ಲಿ ಪುನಃ ಅವರು ಬಂದು
ಅದು RTC correction ಇದನ್ನು
Suman
ಸುಮಾರು ಸುಮಾರು
ನೋಡ್ಬೇಕು, ನಮ್ಮ ಆಕರವನ್ನು ಮಿಸ್ಟೇಕ್, RTC ಮಿಸ್ಟೇಕ್ ಅಂತ ನೋಡ್ಬೇಕು.
ಅಲ್ಲ, ಅದು ಎನಿ ಟೂ ಅಂತ ಇರುವಂಥದ್ದು ಸರ್. ಎನಿ ಟೂ ಡಾಕ್ಯುಮೆಂಟ್ಸ್ ಇದ್ದರೆ.
ಹಿಂದೆ ಅಲ್ಲಿ ನಾನು ಫುಲ್ ಚೆಕ್ ಮಾಡಿದ್ದೆ, check ಮಾಡಿ
Documents must, any two ಅಲ್ಲ, ಎನಿ ಟೂ
ಹಾಂ ಹೌದು,
ಹಾಕಿದ್ದನ್ನು ಪುನಃ ನಿಮ್ಮ ಹತ್ರ
ಅಲ್ಲ.
ಹಾಂ ಹಾಂ ಆಗಲಿ ಸರ್,
ತಂದು ಅದಕ್ಕೆ ನಾನು
ಸಾಗುವಳಿ ನಡುವಳಿ
ನಡವಳಿಕೆ ಹಾಂ
ಸೂಪರ್ವೈಸರ್ ಹೋಗಿ
ಎರಡೇ, ಬೇರೆದು ಯಾವುದು ಬೇಡ.
ಯಾವುದು ಬೇಡ. ಆದರೆ ಸರ್ ಎಲ್ಲವೂ ರಿಟರ್ನ್ ಆಗ್ತಾ ಇದ್ದಾರೆ ಸರ್.
ಈಗ ಪುನಃ ನೋಡಿ ಈಗ ನಾನು
ಕೆಲವೆಲ್ಲ ಪೆಂಡಿಂಗ್ ಉಂಟು ಸರ್. ಒಂದು
ಅಲ್ಲ, ಎಲ್ಲದನ್ನು ಎಲ್ಲಿ ವಾಪಸ್ ಆಗ್ತಾ ಇದ್ದಾರೆ?
ಗ್ರಾಮಕ್ಕೆ ಆಗ್ತಾ ಇದ್ದಾರೆ ಸರ್.
ಯಾರು ಹಾಕೋದು?
ಅದು.
ಅವರು ಕಂಪ್ಲೇಂಟ್ ಕೊಡಲಿಲ್ಲ ಠಾಣೆಗೆ.
ಪೂರಾ ಪೂಡಾ ಕಾರ್ಯದರ್ಶಿಯ ಸಹಿ ಫೋರ್ಜರಿ ಆದರೆ ಅವ ಕಾರ್ಯದರ್ಶಿ ಹೋಗಿ ಅದಕ್ಕೆ ಕಂಪ್ಲೇಂಟ್ ಕೊಡಬೇಕು. ಅದಕ್ಕೆ ಪೂಡ ಅಧ್ಯಕ್ಷರು ಪೂಡ ರೆಸ್ಪಾನ್ಸಿಬಿಲಿಟಿ ಅಲ್ಲ. ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಾನೂನು ಪ್ರಕಾರ ಎನ್ಕ್ವೈರಿ ಆಗ್ತದೆ.
ಅಲ್ಲ, ಕಂಪ್ಲೇಂಟ್ ಕೊಡಲಿಲ್ಲ ಅಂತೇಳಿ.
ಅವರಿಗೆ ಅವಶ್ಯಕತೆ ಇದ್ದರೆ ಅವರ ಸಹಿ
ಆದರೆ ಒಂದು ಸರ್ಕಾರಿ ಅಧಿಕಾರಿಯ ಸಹಿ ಫೋರ್ಜರಿ ಆಗ್ತದೆ ಅಂತ ಹೇಳಿದ್ರೆ ಅದು ಗಂಭೀರ ವಿಷಯ.
ಅಲ್ಲ, ಸರ್ಕಾರಿ ಅಧಿಕಾರಿಯ ಸಹಿ ಫೋರ್ಜರಿ ಆಗಿದ್ದಕ್ಕೆ ಅವರು ಆವಾಗಲೇ ಅದನ್ನು ಕ್ಯಾನ್ಸಲ್ ಮಾಡಿದ್ದಾರೆ. ಆನಂತರ ಕಂಪ್ಲೇಂಟ್ ಕೊಡಬೇಕಂತ ನಾವು ಹೋಗಿ ಕಂಪ್ಲೇಂಟ್ ಕೊಡಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅವರ ಫೋರ್ಜರಿ ಸಹಿ, ನನ್ನ ಸೈನ್ ಫೋರ್ಜರಿ ಆದರೆ ನಾನು ಹೋಗಿ ಕಂಪ್ಲೇಂಟ್ ಕೊಡಬೇಕು. ನನಗೆ ಇನ್ನೊಬ್ಬ ಒಂದು ನೀನು ಕಂಪ್ಲೇಂಟ್ ಕೊಡು ಅಂತ ನಾನು ಅವರಿಗೆ ಬೇಕಾದರೆ ಅವರ ಮೇಲೆ ಕಾನೂನು ಕ್ರಮ ತಗೊಳ್ಬೋದು. ಸರ್ಕಾರ ಫೋರ್ಜರಿ ಹೇಗೆ ಆಯಿತು, ಯಾಕೆ ಆಯಿತು, ಅವರಿಗೆ ಕಾನೂನು ಪ್ರಕಾರ ಅವರು ಕಂಪ್ಲೇಂಟ್ ಕೊಡಬೇಕಿದ್ರೆ ಕೊಡ್ತಾರೆ.
ಅಲ್ಲ ಸರ್, ಅವೊಂದು ಸರ್ಕಾರಿ ಅಧಿಕಾರಿ ಅಲ್ಲ, ನೀವು ಕೂಡ ರೆಸ್ಪಾನ್ಸಿಬಿಲಿಟಿ ಆಗುದಿಲ್ಲ ಅಂದರೆ ನೆಕ್ಸ್ಟ್ ಬೇರೆ ಏನು ಕೂಡ ಹಾಗೆ ಆದರೆ.
ಹೌದು, ಅಲ್ಲ ಅವ್ರದ್ದು ಅಧಿಕಾರಿ ಅವರು ನೋಡಿ, ಅವರ ಕಾನೂನು ಸಹಿ ಡೂಪ್ಲಿಕೇಟ್ ಆದರೆ ಅವನು ಕಂಪ್ಲೇಂಟ್ ಕೊಡಬೇಕು.
ಅಂದರೆ ನೀವು ಸೂಚನೆ ಕೊಡಿ, ನೀವು ಸೂಚನೆ ಕೊಡಿ.
ನಾವು ಅವರಿಗೆ ಹೇಳಿದ್ದೀವಿ, ನೀವು ಕಂಪ್ಲೇಂಟ್ ಕೊಡಿ, ಅದಕ್ಕೆ ಕಂಪ್ಲೇಂಟ್ ಕೊಡಬೇಕಿದ್ರೆ ಕಂಪ್ಲೇಂಟ್ ಕೊಡಿ, ಅದಕ್ಕೆ ಅವರು ಬೇಕಿದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ, ಅವರ ಮೇಲೆ ಇಲ್ಲಂದರೆ ಸರ್ಕಾರ ಕಾನೂನು ಕ್ರಮವನ್ನು ತಗೊಳ್ಬೋದು.
ಅಲ್ಲ, ಅವರು ಈಗ ಅದು ಫೋರ್ಜರಿ ಹೌದಾ ಅಲ್ವಾ ಅನ್ನುವಂಥ ಅನುಮಾನ ಒಂದು ಸಾರ್ವಜನಿಕ ವಲಯದಲ್ಲಿ.
ತನಿಖೆ ಆಗಬೇಡವಾ?
ಅದು ಅವರಿಗೆ ಬಿಟ್ಟದ್ದು. ಫೋರ್ಜರಿ ಆಗಿದ್ದರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಂದರೆ ಅಧಿಕಾರಿಗಳೊಂದು ಮನಸ್ಸೋ ಇಚ್ಛೆ.
ಫೋರ್ಜರಿ ಆಗಿ ಅಲ್ಲಿ ದಾಖಲೆಗಳಾದರೆ ಅವರ ಮೇಲೆ ಕಾನೂನು ಕ್ರಮ ಬಂದರೆ ಅವರು ಸಸ್ಪೆಂಡ್ ಆಗ್ತಾರೆ.
ಅಲ್ಲ, ತನಿಖೆ ಆಗಬೇಕಲ್ಲ ಸರ್, ಈಗ ತನಿಖೆ ಆಗಲಿಲ್ಲ ಅಂತ.
ತನಿಖೆ ಆಗಬೇಕು. ತನಿಖೆ ಆಗಬೇಕಂತ ಹೇಳಿದ್ರೆ ಕಂಪ್ಲೇಂಟ್ ಅಲ್ಲ, ನಾನು ಅವರಿಗೆ ಫೋರ್ಜರಿ ಆಗಿದ್ದರೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀನಿ.
ನೀವೇನಾದರೂ ಸೂಚಿಸ್ತೀರಾ ಅವರ ಹತ್ರ?
ಅವರು ಆ ಕೂಡಲೇ ಅವರೇನೋ ಸಹಿ ವ್ಯತ್ಯಾಸ ಬಂದ ಕೂಡಲೇ ನಾನು ಆದೇಶವನ್ನು ಕ್ಯಾನ್ಸಲ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ. ಆನಂತರ ಅವರು ಕಂಪ್ಲೇಂಟ್ ಕೊಟ್ಟಿದ್ದೇನೆ ಅಂತ ನನ್ನ ಹತ್ರ ಹೇಳಿದ್ದಾರೆ. ನನಗೆ ಗೊತ್ತಿಲ್ಲ, ಅವ್ರು ಕಂಪ್ಲೇಂಟ್ ಕೊಡುವುದು ಬಿಡುವುದು ಅವರಿಗೆ ಬಿಟ್ಟ ವಿಚಾರ. ನಾವು ಅವರಿಗೆ ಕಂಪ್ಲೇಂಟ್ ಕೊಡಿ ಅಂತ ಹೇಳಿದ್ದೀವಿ, ಕಂಪ್ಲೇಂಟ್ ಕೊಡುವುದು ಬಿಡುವುದು ಅವರಿಗೆ ವಿಚಾರ. ಕಂಪ್ಲೇಂಟ್ ಕೊಡದೆ ಅವರು ತಪ್ಪು ಮಾಡಿದರೆ ಇವರ ಮೇಲೆ ಕಾನೂನು ಕ್ರಮ ಆಗ್ತದೆ, ಕೊಡದಿದ್ದರೆ ಅವರ ಮೇಲೆ ಕಾನೂನು ಕ್ರಮ ಆಗ್ತದೆ.
ಅಲ್ಲ, ಕಾಂಗ್ರೆಸ್ ಮುಖಂಡರೊಬ್ಬರು ಹೇಳಿದ್ರು ಅವರನ್ನು ಅಮಾನತಿಟ್ಟು ಮಾಡಬೇಕು.
ಕಾಂಗ್ರೆಸ್ ಮುಖಂಡರು ಹೇಳಲಿಕ್ಕೆ ಅವರು ಯಾರು? ಅವರು ಯಾರು ಹೇಳಲಿಕ್ಕೆ? ಕಾಂಗ್ರೆಸ್ ಮುಖಂಡರು ಅದನ್ನೆಲ್ಲ ಹೇಳಲಿಕ್ಕೆ ಅವರು ಯಾರು? ಅವ್ರಿಗೆ ಯಾಕೆ ಬೇಕಾದಕ್ಕೆ ಅವರು ಕೊಡ್ತಾರೆ. ಕಾಂಗ್ರೆಸ್ ಮುಖಂಡರು ಅದನ್ನು ಹೇಳಲಿಕ್ಕಿಲ್ಲ, ಅವರಿಗೆ ಯಾರಿಗೆ ಬೇರೆಯವರಿಗೆ ಹೇಳಲಿಕ್ಕಿಲ್ಲ. ನಿಮ್ಮ ಮೇಲೆ ಅಧಿಕಾರಿ ಮೇಲೆ ತಪ್ಪು ಮಾಡಿದರೆ ಅವರು ಹೇಳಬೇಕು. ಕಂದಾಯ ಇಲಾಖೆಗೆ ಲೋಕಾಯುಕ್ತ ದಾಳಿ ಆಗಿದೆ. ಒಮ್ಮೊಮ್ಮೆ ದಾಳಿ ಆಗಬೇಕು.
ನಾವು ಎಲ್ಲ ಸಾರ್ವಜನಿಕರ ಹತ್ರ ಹೇಳುವಂಥದ್ದು, ದುಡ್ಡು ಕೊಡಬೇಡಿ, ಯಾವುದೇ ದುಡ್ಡು ಕೊಡಬೇಡಿ. ಪ್ರತಿ ಸೋಮವಾರ ನಾನು ಇದ್ದೇನೆ ಅಂತ ಡಿಲೇಗಳೇನಾಗಿದ್ದರೆ ನನ್ನ ಹತ್ರ ಬಂದು ಹೇಳಿ, ಅದನ್ನು ಮಾಡಿಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಇನ್ನು ಇವತ್ತು ಕೂಡ ನಿಮ್ಮ ಮೂಲಕ ನಾವು ಜನರಿಗೆ ವಿನಂತಿ ಮಾಡಿಕೊಳ್ಳೋದು, ನಿಮಗೆ ಆ ಕಾಲಮಿತಿಯಲ್ಲಿ ನಿಮ್ಮ ಕೆಲಸಗಳಾಗಿಲ್ಲ ಅಂತಂದರೆ ದಯಮಾಡಿ ನಮ್ಮ ಹತ್ರ ಹೇಳಿ. ಒಂದು ದಿವಸ ಸೋಮವಾರ ಪೂರ್ತಿ ನಾನು ಕಚೇರಿಯಲ್ಲಿ ಇರ್ತೇನೆ, ಇನ್ನೊಂದು ದಿವಸ ಬೇಕಿದ್ದರೂ ಕಚೇರಿಯಲ್ಲಿ ಇರ್ತೇನೆ. ಯಾಕೆ ಡಿಲೇ? ನೀವು ದುಡ್ಡು ಕೊಡಲಿಕ್ಕೆ ಹೋಗುದು ಯಾಕೆ? ನಾವು ದುಡ್ಡು ಕೊಡಬೇಡಿ ಅಂತ ಆ ಕ್ರಮ ಸಕ್ರಮ ಅಂತ ಹೇಳಿದ್ರು, ಇವರು ಆ ಕಡೆಯಿಂದ 94C ಅಂತ ಹೇಳಿದ್ರು, ಇವರು ಕೊಡ್ಲಿಕ್ಕೆ ಹೋದರೆ ಖಾಲಿ ಆಗಿದ್ರೆ ಒಳ್ಳೇದಾಯ್ತು, ಒಬ್ಬರು ಒಳಗೆ ಹೋಗ್ಲಿ, ಯಾರು ದುಡ್ಡು ತಗೊಳ್ತಾನೆ ಅವ್ರು ಒಳಗೆ ಹೋಗ್ಬೇಕು. ಅದರಲ್ಲಿ ಏನು ನಾವು ಏನು ಮಾಡೋದಿಲ್ಲ. ಇನ್ನೂ ಅದು ಯಾರೆಲ್ಲ ದುಡ್ಡು ತಗೊಳ್ಳೋದು ನಮ್ಮ ಗಮನಕ್ಕೆ ಬಂದರೂ ನಾವು ಅವರಿಗೆ ಲೋಕಾಯುಕ್ತಕ್ಕೆ ಹೇಳಿ ಅವ್ರನ್ನ ಹಿಡಿಸ್ತೇವೆ. ದಾಳಿ ಆಗೋದು ಸುಲಭ ಅಲ್ಲ. ನಮಗೆ ನಮ್ಮ ಹತ್ರ ಯಾರು ಬರದೆ ಆ ಬೇರೆ ಯಾರು ಬಡವರಿದ್ದಾರೆ ಅವರನ್ನು ಯಾವ ಅಧಿಕಾರಿಗಳು ಪೀಡಿಸ್ತಾರೆ ಅವರನ್ನು ಲೋಕಾಯುಕ್ತಕ್ಕೆ ಹೇಳಿ ನಾವೇ ಹಿಡಿಸ್ತೇವೆ, ಇನ್ನು ಮುಂದೇನು ಹಿಡಿಸ್ತೇವೆ. ನಾನು ಜನರ ಹತ್ರ ವಿನಂತಿ ಮಾಡ್ಕೊಳ್ಳೋದು, ದಯಮಾಡಿ ದುಡ್ಡು ಕೊಡಲಿಕ್ಕೆ ಹೋಗಬೇಡಿ, ನಮ್ಮ ಹತ್ರ ಬನ್ನಿ, ನಾವು ನಿಮ್ಮ ಸೇವೆ ಮಾಡಲಿಕ್ಕೆ ಇರೋದು, ನಮಗೆ ದುಡ್ಡು ಬೇಡ, ನಿಮ್ಮ ಸೇವೆ ಮಾಡಲಿಕ್ಕೆ ಇರೋದು, ಬರೀ ನಮ್ಮ ಹತ್ರ ಹೇಳಿ. ಅದನ್ನು ಮೀರಿ ಯಾವ ಅಧಿಕಾರಿ ದುಡ್ಡು ಮಾಡ್ತಾನೆ ಅವನನ್ನು ಇನ್ನು ಮುಂದೆನೂ ಲೋಕಾಯುಕ್ತಕ್ಕೆ ಹಿಡಿಸುವಂಥ ಕೆಲಸವನ್ನು, ಇಲ್ಲ ಕಾನೂನು ಪರಿಮಿತಿಯಲ್ಲಿ ಏನೇನು ಮಾಡಲಿಕ್ಕೆ ಆಗ್ತದೆ ಅದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಇವತ್ತು ಇಲ್ಲಿ ಭೇಟಿ ಕೊಟ್ಟಿದ್ದೀನಿ, ಯಾವುದು 94C 94CC ಅಕ್ರಮ ಸಕ್ರಮ ಯಾವುದ್ಯಾವುದು ಫೈಲ್ಗಳು ಎಷ್ಟೆಷ್ಟು ಲೇಟ್ ಆಗಿದ್ದಿದೆ, ಸರ್ವೆ ಇಲಾಖೆಯಲ್ಲಿ ಯಾವುದು ಕಡತಗಳು ಲೇಟಾಗಿರೋದಿದೆ, ಅದನ್ನೆಲ್ಲ ದಾಖಲೆಗಳನ್ನು ಕೊಡಲಿಕ್ಕೆ ಹೇಳಿದ್ದೀನಿ. ಕೆಲವು ಕಡೆ ಜನರು ಕೂಡ ದಾಖಲೆ ಕೊಡೋದು ಬಾಕಿ ಇದೆ. ಎಲ್ಲ ಅಧಿಕಾರಿಗಳನ್ನೇ ದೂರಲಿಕ್ಕೆ, ಎಲ್ಲ ಅಧಿಕಾರಿಗಳನ್ನು ಒಂದೇ ತೂಗೈಯಲ್ಲಿ ಹಾಕಿ ತೂಗಲಿಕ್ಕೆ ಆಗೋದಿಲ್ಲ. ಒಟ್ಟು ಅಧಿಕಾರಿಗಳು ಜನಸಾಮಾನ್ಯರು ಜೊತೆಯಲ್ಲಿ ಕೆಲಸ ಮಾಡಿದರೆ ಅಭಿವೃದ್ಧಿಯ ಕೆಲಸಗಳು ಎಲ್ಲ ಆಗ್ತದೆ. ಆದರೆ ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಯಾವುದೇ ಅಧಿಕಾರಿ ಅದು ಇದ್ದರೂ ಅವರು ಅದರ ಬಗ್ಗೆ, ಭ್ರಷ್ಟಾಚಾರದ ಬಗ್ಗೆ ಎಷ್ಟು ಅವರನ್ನು ಸತಾಯಿಸುವಂಥ ಕೆಲಸಗಳನ್ನು ಮಾಡಿದರೆ ಕಠಿಣ ಕ್ರಮವನ್ನು ತಗೊಳ್ತೀವಿ.
ಸರ್, ಈಗ ತಹಶೀಲ್ದಾರ್ ಕೂಡ ಅವರ ಮೇಲೆ ಕೂಡ ಆರೋಪ ಇತ್ತು, ಅವರು ಮೊನ್ನೆ.
ಒಬ್ಬ ಹೇಳುವಾಗ ಇನ್ನೊಬ್ಬ ಅದನ್ನು ಹೇಳುವುದು, ಇನ್ನೊಬ್ಬರನ್ನು ಹೇಳ್ಕೊಳ್ಳುವುದು ಸಹಜ. ಅದಕ್ಕೆ ಅವರು ಏನು ಅವರ ವಿವರವನ್ನು ಕೊಟ್ಟರೆ ಅದರಲ್ಲಿ ಏನು ಅವರೇನು FIR ಅಲ್ಲಿ ಏನಿಲ್ಲ, ಇವರು ಹೇಳಿದ್ದಾನೆ ಅಂತ ಹೇಳಿದ್ದಾರೆ, ಅವರ ಹೆಸರನ್ನು ಉಲ್ಲೇಖ ಮಾಡಿದ್ದಾರೆ, ಅದು ಅವರು ಕ್ಲಿಯರೆನ್ಸ್ ಕೊಟ್ಟರೆ ಅದು ಸರಿಯಾಗ್ತದೆ.
ಅವ್ರು ಪ್ರಾಮಾಣಿಕರು ಅಂತ ಹೇಳ್ತೀರಿ ನೀವು?
ಅಲ್ಲ, ಯಾರು ಪ್ರಾಮಾಣಿಕರಂತ ದೇವರು ಹೇಳಬೇಕು, ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈಗಿನ ಕಾಲದಲ್ಲಿ ಈ ದೇಶದಲ್ಲಿ ಯಾರು ಪ್ರಾಮಾಣಿಕ, ಯಾರು ಸತ್ಯವಂತ, ಯಾರು ನಿಷ್ಠಾವಂತ ಆ ದೇವರೇ ಹೇಳಬೇಕಷ್ಟೇ. ನಾನು ಹೇಳಲಿಕ್ಕೆ, ನಾನು ಸರ್ಟಿಫಿಕೇಟ್ ಕೊಡಲಿಕ್ಕೆ ನಾನು ತಯಾರಿಲ್ಲ ಯಾರಿಗೂ. ಆದರೆ ಎಲ್ಲ ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ ಅಂತ ಹೇಳ್ಬೋದು. ಒಂದಷ್ಟು ಜನ ಅಧಿಕಾರಿಗಳು ಒಳ್ಳೆಯವರು ಕೂಡ ಇದ್ದಾರೆ. ಎಲ್ಲರೂ ಭ್ರಷ್ಟರಲ್ಲ, ಎಲ್ಲರನ್ನು ಒಂದೇ ಕಡೆ ತೂಗು ಎಲ್ಲ ಹಾಕ್ಲಿಕ್ಕೆ ಆಗೋದಿಲ್ಲ. ಈಗ ಕೆಲವರು ಅಧಿಕಾರಿಗಳು ಒಳ್ಳೆಯವರು ಇದ್ದಾರೆ, ಸೇವೆ ಮಾಡ್ತಾರೆ. ಇಂಥ 420ಗಳನ್ನು ಯಾರು ಇದ್ದಾರೆ ಅವರನ್ನೆಲ್ಲ ಮುಂದೆ ಹಂತ ಹಂತವಾಗಿ ಕ್ಯೂ ಅಲ್ಲಿ ಒಳಗೆ ಕಳಿಸುವಂಥ ಕೆಲಸವನ್ನು ಮಾಡ್ತೀವಿ.
ನೀವು ಬಂಟ್ವಾಳದ ತಹಶೀಲ್ದಾರನ್ನು ಟ್ರಾನ್ಸ್ಫರ್ ಮಾಡಲಿಕ್ಕೆ ಭ್ರಷ್ಟಾಚಾರಿ ಅಂತ ಮಾಡಲಿಕ್ಕೆ ಹೇಳಿದ್ದೀರಿ ಅಂತ ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದ್ದೀರಿ, ಬಂಟ್ವಾಳದ ತಹಶೀಲ್ದಾರನ್ನು.
ಯಾವುದು ಅದು ಯಾರು ನಮ್ಮ ಗಮನಕ್ಕೆ ಬಂದರೆ
ಆದರೆ ಪುತ್ತೂರಲ್ಲೇ ನಿಮಗೆ ಗೊತ್ತಾಗ್ಲಿಲ್ವಾ ಅಂತ ಒಂದು
ಅಲ್ಲ, ಬಂಟ್ವಾಳದಲ್ಲಿ ಗೊತ್ತಾಗಿತ್ತು, ಪುತ್ತೂರಲ್ಲಿ ಮೊನ್ನೆ ಬಂದದ್ದಷ್ಟಲ್ಲ. ಈಗೇನು ಅವ್ರದ್ದೇನು ಕಂಪ್ಲೇಂಟ್ ನಮಗೆ ಎಷ್ಟುವರೆಗೆ ಯಾವುದು ಬಂದಿಲ್ಲ. ಪುತ್ತೂರು ತಹಸೀಲ್ದಾರರು ಭ್ರಷ್ಟಾಚಾರ ಅಲ್ಲ, ಅಲ್ಲಿ ಏನೋ ಕ್ಲರ್ಕ್ ಮಾಡಿದ್ದಾನೆ, ಒಂದು ತಿಂಗಳು ಹಿಡ್ಕೊಂಡಿದ್ದಾನೆ ಒಂದು ಫೈಲನ್ನು. ತಹಸೀಲ್ದಾರರು ನಮಗೇನು ಗಮನಕ್ಕೆ ಬಂದು ಯಾರು ಆ ಥರ ಇದು ಮಾಡ್ತಾರೆ, ನಮಗೇನು ನಾವೇನು ತಿಂಗಳಿಗೆ ಕಲೆಕ್ಷನು ಅದು ಕಲೆಕ್ಷನ್ ನಮ್ಮ ಹತ್ರ ಏನಿಲ್ಲ, ನಮಗೆ ಮುಚ್ಚುಮರೆ ಇಲ್ಲ. ನಮಗೆ ಬಡವರ ಕೆಲಸಗಳು ಆಗಬೇಕು ಅಂಥದ್ದು ವಿಚಾರಗಳು ಬಂದರೆ ಎಲ್ಲರ ಎದುರು ಕ್ರಮ ತಗೊಳ್ತೀವಿ, ಅದರಲ್ಲಿ ಏನು ಮುಚ್ಚುಮರೆ ಏನಿಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.